ನಮಸ್ಕಾರ ವೀಕ್ಷಕರೇ. ಗಂಡ ಹೆಂಡತಿ ಸಮಸ್ಯೆ, ಗಂಡ ಹೆಂಡತಿಯ ನಡುವೆ ವಿಪರೀತವಾದಂತಹ ಜಗಳ ಆಗ್ತಾ ಇದ್ರೆ, ಇಬ್ಬರ ನಡುವೆ ಏನಾದರೂ ಕಿತ್ತಾಟ, ಕಿತ್ತಾಟಗಳು ಡೈವೋರ್ಸ್ವರೆಗೂ ಹೋಗ್ತಾ ಇದೆ. ಏನಾದರೂ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಕಿತ್ತಾಡ್ತೀವಿ, ಆ ಕಿತ್ತಾಟ ಕೊನೆಗೆ ಡೈವೋರ್ಸ್ ಆಗಬೇಕು ಅನ್ನೋ ರೀತಿ ಆಗ್ಬಿಡುತ್ತೆ. ಇಬ್ರಿಗೂ ಕೂಡ ಒಂದು ರೀತಿ ನೆಮ್ಮದಿನೇ ಇಲ್ಲ, ಜೀವನದಲ್ಲಿ ಬೇಸರ ಆಗೋಗಿದೆ, ಮದುವೆ ಯಾಕಾದರೂ ಆದ್ನೋ ಅನ್ನೋ ಅಷ್ಟು ಚಿಂತೆ ಆಗ್ತಾ ಇದೆ. ಯಾಕಂದರೆ ಇಬ್ಬರು ಕೂಡ ಏನಾದರೂ ಒಂದು ಸಣ್ಣ ವಿಷಯಕ್ಕೂ ಕೂಡ ಕಿತ್ತಾಡೋ ರೀತಿ ಆಗಿದೆ. ಹೊಂದಾಣಿಕೆ ಅನ್ನೋದು ನಮ್ಮಿಬ್ಬರ ನಡುವೆ ಇಲ್ಲವೇ ಇಲ್ಲ. ಜಗಳ ಆಗತ್ತೆ, ಗಂಡ ಮನೆ ಬಿಟ್ಟು ಹೋಗ್ತಾನೆ, ಜಗಳ ಆಗತ್ತೆ, ಹೆಂಡತಿ ಮನೆ ಬಿಟ್ಟು ಹೋಗ್ತಾಳೆ, ಇಬ್ಬರು ನಡುವೆ ಜಗಳ ಪದೇ ಪದೇ ಆಗ್ತಾ ಇರುತ್ತೆ. ಹೀಗೆ ಹಲವಾರು ರೀತಿಯಾದಂತಹ ದಾಂಪತ್ಯ ಜೀವನದ ಸಮಸ್ಯೆಗಳು ನೀವು ಕಾಣ್ತಾ ಇದ್ರೆ ನಿಮ್ಮಿಬ್ಬರ ಸಮಸ್ಯೆಯನ್ನ ದೂರ ಮಾಡ್ಕೋಬೇಕು, ಇದಕ್ಕೇನಾದರೂ ಸುಲಭ ರೀತಿಯ ಪರಿಹಾರ ಇದೆಯಾ ಅನ್ನೋದಾದರೆ ಈ ತಂತ್ರ ಪ್ರಯೋಗವನ್ನು ನೀವು ಶನಿವಾರ ಮಾಡಿ ವೀಕ್ಷಕರೇ. ನಿಮ್ಮ ಮೇಲೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿ ಪ್ರಭಾವ ಇದ್ರೂ ದೂರ ಆಗತ್ತೆ. ಕೆಲವರು ಕಣ್ಣು ಬಿದ್ದರೂ ಕೂಡ, ಅಂದರೆ ಕೆಟ್ಟ ಕಣ್ಣು ಹಾಕ್ತಾರಲ್ಲ ಅಂಥವರ ಕೆಟ್ಟ ದೃಷ್ಟಿ ಪ್ರಭಾವ ಇದ್ರೂ ಕೂಡ ಈ ರೀತಿ ಮನೆಯಲ್ಲಿ ವಿನಾಕಾರಣ ಸಮಸ್ಯೆಗಳು ಉದ್ಭವ ಆಗತ್ತೆ. ಸೊ ಈ ತಂತ್ರ ಪ್ರಯೋಗವನ್ನು ನೀವು ಮಾಡಿ ನೋಡಿ, ನಿಮ್ಮ ಮೇಲೆ ಯಾವುದೇ ರೀತಿಯ ದೃಷ್ಟಿ ದೋಷ ಅಥವಾ ಇನ್ನಿತರ ಯಾವುದೇ ನಕಾರಾತ್ಮಕ ಸಮಸ್ಯೆಗಳು ತಂತ್ರ ಮಂತ್ರಗಳಾಗಿದ್ರೂ ಕೂಡ ಅದು ನಿಮ್ಮನ್ನು ಬಿಟ್ಟು ಹೋಗತ್ತೆ. ಈ ವಿಶೇಷ ತಂತ್ರಕ್ಕೆ ಶನಿವಾರ ಒಂದು ರಂಗೋಲಿಯಿಂದ ವಶೀಕರಣ ಯಂತ್ರವನ್ನು ಬರ್ಕೊಳ್ಳಿ ನಿಮ್ಮ ಮನೆಯ ಮಧ್ಯಭಾಗದಲ್ಲಿ. ಅದರ ಮೇಲೆ ಅಕ್ಕಿಯನ್ನು ಹಾಕಿ ಕರ್ಪೂರವನ್ನು ಹಚ್ಚಿ ವೀಳ್ಯದೆಲೆಯಲ್ಲಿ ಇಲ್ಲಿ ತೋರಿಸಿರುವ ಹಾಗೆ ಒಂದು ವಶೀಕರಣ ಯಂತ್ರ ಮತ್ತು ನಿಮ್ಮಿಬ್ಬರ ಹೆಸರನ್ನು ಬರೆದು ಅದನ್ನು ತಾಮ್ರದ ತಗಡಿನಲ್ಲಿ ಸುತ್ತಿ ಅದನ್ನು ನೀವಿಬ್ಬರು ಮಲಗುವಂತಹ ದಿಂಬಿನ ಕೆಳಗೆ ಇಡಬೇಕು. ನಂತರ ನೀವೇನು ಕರ್ಪೂರ ಹಚ್ಚಿದಿರೋ ಅದಕ್ಕೆ ಒಂದು ಮೊಟ್ಟೆಯನ್ನು ದಿಗ್ಬಂಧನ ಮಾಡಿ, ಅಂದರೆ ಅದನ್ನು ಮೊಟ್ಟೆಗೆ ಸಂಪೂರ್ಣವಾಗಿ ಕಪ್ಪು ಬಣ್ಣವನ್ನು ಬಳಿದು ಈ ಮೊಟ್ಟೆಯನ್ನು ನೀವಿಬ್ಬರೂ ಕೂಡ ದೃಷ್ಟಿ ತೆಗೆದು ಮನೆಯಿಂದ ಹೊರಗಡೆ ಹೋಗಿ ಮೂರು ರಸ್ತೆ ಕೂಡಿರುವಲ್ಲಿ ಇದನ್ನು ಒಡೆದು ಬರಬೇಕು. ಹೀಗೆ ಮಾಡಿ ನಿಮ್ಮಿಬ್ಬರ ನಡುವೆ ಇರುವ ಏನೇ ಸಮಸ್ಯೆ ಆದರೂ ದೂರ ಆಗುತ್ತೆ. ವೀಕ್ಷಕರೇ, ನೀವು ಕೂಡ ನಿಮ್ಮ ಜೀವನದ ಯಾವುದೇ ಸಮಸ್ಯೆಯನ್ನು ಶೀಘ್ರ ಮತ್ತು ಶಾಶ್ವತವಾಗಿ ಬಗೆಹರಿಸ್ಕೊಳ್ಬಹುದು. ಇಲ್ಲಿ ಕಾಣುವ ಫೋನ್ ನಂಬರ್ಗೆ ಕರೆ ಮಾಡಿ ಗುರೂಜಿಯವರು ನಿಮ್ಮ ಸಮಸ್ಯೆಯನ್ನು ಇದೇ ರೀತಿಯ ವಿಶೇಷ ಪೂಜೆಗಳಿಂದ ಬಗೆಹರಿಸಿ ಕೊಡುತ್ತಾರೆ. ಧನ್ಯವಾದಗಳು.
ಕಷ್ಟದಲ್ಲಿ ನೊಂದವರಿಗೆ ಕಡಿಮೆ ಖರ್ಚಿನಲ್ಲಿ ಪರಿಹಾರ. ನಿಮ್ಮ ಇಂದಿನ ಭವಿಷ್ಯ ತಿಳಿದರೆ ಏನು ಬದಲಾಯಿಸೋಕೆ ಸಾಧ್ಯವಿಲ್ಲ, ಆದರೆ ನಿಮ್ಮ ಮುಂದಿನ ಭವಿಷ್ಯ ತಿಳಿದರೆ ಎಲ್ಲವನ್ನೂ ಬದಲಾಯಿಸಬಹುದು. ಕಷ್ಟ ಎಂದು ಬಂದವರನ್ನ ಎಂದಿಗೂ ಕೈಬಿಟ್ಟಿಲ್ಲ. ಪರಿಹಾರ ಪಡೆಯದೆ ಅವರು ವಾಪಸ್ ಹೋಗಿಲ್ಲ. ಪರಿಹಾರ ಪಡೆದಿರುವ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ಇವಾಗ ತುಂಬ ಚೆನ್ನಾಗಿದೆ ಸರ್. ನಾವು ತುಂಬ ಸಂತೋಷವಾಗಿ ಜೀವನ ಮಾಡ್ತಿದ್ದೀವಿ. ಈ ಗುರುಗಳಿಂದ ನಮಗೆ ಇನ್ನೊಂದು ಜನ್ಮನೇ ಸಿಕ್ಕಿದೆ. ಚೆನ್ನಾಗಿ ಜೀವನ ಮಾಡ್ತಿದ್ದೀವಿ ಸರ್ ನಾವು.
ಗುರೂಜಿ ಅವರಿಗೆ ನಾವು ಏನು ಹೇಳಿದ್ರು ನಮಗೆ ಸಾಲೋದಿಲ್ಲ ಸರ್.
ತುಂಬ ಸಂತೋಷವಾಗಿದ್ದೀವಿ. ಮತ್ತು ನಮ್ಮ ಫ್ರೆಂಡ್ಸುಗಳಿಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಗುರೂಜಿಯವ್ರ ಹತ್ರ ಒಂದು ಸರಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ಬಂದವರಿಗೆಲ್ಲ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾನೂ ಇದೆ.
ಐವತ್ತೆಂಟು ವರ್ಷಗಳ ಅನುಭವದಲ್ಲಿ ಸಾವಿರಾರು ಜನರು ಪರಿಹಾರ ಕಂಡುಕೊಂಡಿದ್ದಾರೆ. ವಿಶೇಷ ಸೂಚನೆ: ಗುರೂಜಿಯವರ ಹೆಸರಿನಲ್ಲಿ ಅನೇಕ ನಕಲಿ ಖಾತೆಗಳಿದ್ದು, ಗುರೂಜಿಯವರ ಅಧಿಕೃತ ಸಂಖ್ಯೆ ಕರೆ ಮಾಡಿ. ಬೇರೆ ಯಾವುದೇ ಸಂಖ್ಯೆಯಲ್ಲಿ ಅವರನ್ನ ಸಂಪರ್ಕಿಸಿ ಮೋಸ ಹೋಗಬೇಡಿ.